ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.
ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಜಿ, ನಾಡಿನೆಲ್ಲೆಡೆ ಮಹಾಶಿವರಾತ್ರಿ ಹಬ್ಬನ ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಹೌದು,
ಈ ಮಹಾಶಿವರಾತ್ರಿ ಹಬ್ಬನ ಹೇಗೆ ಆಚರಣೆ ಮಾಡೋದು, ಶಿವನಾಮ ಸ್ಮರಣೆಯನ್ನ ಹೇಗೆ ಮಾಡೋದು ಗುರುಜಿ?
ಸಾಮಾನ್ಯವಾಗಿ ಶಿವರಾತ್ರಿ ಅಂತ ಹೇಳಿದ್ರೆ ಏನಾಗುತ್ತೆ, ಆ ಪದದಲ್ಲೇ ಅರ್ಥ ಇದೆ. ರಾತ್ರಿ ಜಾಗರಣೆ ಇರುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ನಾವು ಗಮನಿಸ್ತಾ ಇದ್ದೀವಿ, ವರ್ಷ ವರ್ಷವೂ ಮಾಡ್ಕೊ ಬರ್ತಾ ಇದ್ದೀವಿ. ಆದರೆ ಶಿವರಾತ್ರಿ ಅಂದಾಗ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ದಿನ. ಆ ದಿನದಲ್ಲಿ ಕೆಲವೊಂದು ದಾನ, ಕೆಲವೊಂದು ಪೂಜೆ ಪುನಸ್ಕಾರಗಳನ್ನು ಆಚರಣೆ ಮಾಡಿದ್ರೆ ಇಡೀ ವರ್ಷ ನಮಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಸಾಮಾನ್ಯವಾಗಿ ನೋಡಿ, ಶಿವನ ಆರಾಧನೆ ಮಾಡುವಂಥದ್ದು ಮತ್ತು ವಿಷ್ಣು ಆರಾಧನೆ ಮಾಡುವಂಥದ್ದು ಇದೆಲ್ಲ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ವಿಷ್ಣುವಿಗೆ ಅಲಂಕಾರ ಪ್ರಿಯ ಅಂತ ಹೇಳ್ತೀವಿ. ಅದೇ ಶಿವನಿಗೆ ಅಭಿಷೇಕ, ನೀವು ಎಷ್ಟೇ ಅಭಿಷೇಕ ಮಾಡ್ತಾ ಬನ್ನಿ, ರುದ್ರಾಭಿಷೇಕ ಆಗ್ಬೋದು ಅಥವಾ ನೀರಿನ ಅಭಿಷೇಕ ಆಗ್ಬೋದು, ಎಷ್ಟು ಅಭಿಷೇಕ ಮಾಡಿದ್ರೂ ಪ್ರಿಯವಾದಂಥದ್ದಾಗಿರುತ್ತೆ. ಮತ್ತು ಇಲ್ಲಿ ವಿಷ್ಣುವಿನ ಆರಾಧನೆ ಮಾಡಿ ಪೂಜೆ ಪುನಸ್ಕಾರಗಳು ಮಾಡಿದ್ರೆ ಬೇಗ ಹೊರ ಕೊಡೋದಿಲ್ಲ. ಅದೇ ಶಿವನ್ನ ಆರಾಧನೆ ಮಾಡಿ ದೇವರನ್ನ ಒಲಿಸ್ಕೊಂಡ್ರೆ ಬೇಗನೆ ಹೊರ ಕೊಡುವಂಥದ್ದು ನಾವು ಪುರಾಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ವಿಶೇಷವಾಗಿ 4 ಜನಗಳಿಗೆ ಬೇಗ ಫಲ ಕೊಡುವಂಥದ್ದು ಒಂದು ಪರಿಹಾರಗಳಿದ್ದಾವೆ. ಸಾಮಾನ್ಯವಾಗಿ ನೋಡಿ, 4 ಸಮಸ್ಯೆಗಳು, 4 ಜನಗಳಿಗೆ ಸಮಸ್ಯೆ ನಿವಾರಣೆ ಆಗುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮದುವೆ ಆಗ್ತಾ ಇಲ್ಲ, ಎಷ್ಟೆಷ್ಟೋ ಪ್ರಯತ್ನ ಮಾಡ್ತಾ ಇದ್ವಿ, ಫಲ ಕೊಡ್ತಾ ಇಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಈಗಾಗಲೇ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ, ಪದೇ ಪದೇ ಆರೋಗ್ಯ ಕೆಡ್ತಾ ಇದೆ, ಆರೋಗ್ಯದ ಮೇಲೆ ಸಮಸ್ಯೆ ಎಷ್ಟೇ ಆಸ್ಪತ್ರೆಯಲ್ಲಿ ತೋರಿಸಿದ್ರೂ ಬಗೆ ಹರಿತಾ ಇಲ್ಲ ಅಂತ ಹೇಳಿದ್ರೂ ಅದಕ್ಕೂ ಪರಿಹಾರ ಈ ಒಂದು ಶಿವರಾತ್ರಿ ದಿನ ಮಾಡ್ಕೋಬಹುದು. ಮತ್ತು ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರಿಗೂ ಸಮಸ್ಯೆ ಇಷ್ಟೇ, ಸಂಪಾದನೆ ಮಾಡಿದ ಕೈಯಲ್ಲಿ ನಿಲ್ತಾ ಇಲ್ಲ, ಎಷ್ಟು ಬಂದ್ರೇನು ಕೈಯಲ್ಲಿ ನಿಲ್ತಾ ಇಲ್ಲ, ಬಂದಿದ್ದು ಬಡ್ಡಿ ಕಟ್ತಾ ಇದ್ದೀವಿ, ಸಾಲ ಋಣ, ಆರ್ಥಿಕವಾಗಿ ಸಮಸ್ಯೆ ಇದೆ, ಅಷ್ಟ ಕಷ್ಟಗಳು ಸಹ ನಿವಾರಣೆ ಆಗುವಂತಹದ್ದು ಒಂದು ಪರಿಹಾರ ಶಿವರಾತ್ರಿಯಲ್ಲೇ ಕಾಣುವಂಥದ್ದಿರುತ್ತೆ. ಇನ್ನೊಂದು, ಶಿವರಾತ್ರಿ ಅಂತ ಹೇಳಿದ ತಕ್ಷಣವೇ ಒಂದು ವಿಶೇಷತೆ ಇದೆ. ಅಲ್ಲಿ ವಿಶೇಷವಾಗಿ ಪೂಜೆ ಪುನಸ್ಕಾರಗಳ ಪದ್ಧತಿ ಆಗ್ಬೋದು, ಅಥವಾ ಉಪವಾಸ ಆಗ್ಬಹುದು, ಅಥವಾ ದೇವರ ಪೂಜೆ ಪುನಸ್ಕಾರಗಳಾದಮೇಲೆ ದಾನಕ್ಕೆ ಅತಿ ಶ್ರೇಷ್ಠವಾದಂತಹಾಗಿರುತ್ತೆ. ಅದರಲ್ಲಿ ನೋಡಿ, ಮಾಘ ಮಾಸದಲ್ಲಿ ತ್ರಯೋದಶಿ ತಿಥಿ ಅಂತ ಹೇಳ್ತೀವಿ, ಬಹಳ ವಿಶೇಷವಾದಂತಹದ್ದು, ಅಮಾವಾಸ್ಯೆ ಹಿಂದಿನ ದಿನ ಬರುವಂಥದ್ದು. ಈ ಈಶ್ವರನಿಗೆ ಪ್ರದೋಷ ಮತ್ತು ಚತುರ್ದಶಿ, ತ್ರಯೋದಶಿ ಬಹಳ ಶ್ರೇಷ್ಠವಾದಂತಹದ್ದಾಗಿರುತ್ತೆ. ನೀವು ಗಮನಿಸ್ಬೋದು, ಈಶ್ವರನಿಗೆ ಅದೇ ದಿನ ಶಿವರಾತ್ರಿ ಬರುತ್ತೆ. ಕೆಲವೊಂದು ಶಿವನ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ಅಂತ ಹೇಳ್ತೀವಿ. ತಿಥಿಗಳಲ್ಲಿ ಪ್ರಮುಖವಾಗಿ ಗಮನಿಸಬಹುದು. ಇದರಲ್ಲಿ ನಾನು ಒಂದು ಪ್ರಮುಖವಾಗಿ ತಿಳ್ಕೊಳ್ಳಬೇಕಾಗಿರೋ ವಿಚಾರ, ಈ ಪ್ರಾರಂಭದಲ್ಲೇ ಹೇಳಿದೆ, ಈ 4 ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ. ಈ ಮದುವೆ ವಿಚಾರದಲ್ಲಿ ನಾನು ಹೇಳ್ತೀನಿ ನೋಡಿ, ಮದುವೆ ಆಗ್ತಾ ಇಲ್ಲ ಅನ್ನುವಂಥವ್ರು ಸಹ ಇವತ್ತು ಶಿವರಾತ್ರಿ ಈ ಮೃತ್ತಿಕೆ ಅಂತ ಹೇಳ್ತೀವಿ, ಬಹಳ ವಿಶೇಷವಾದಂಥದ್ದು. ಹುತ್ತದ ಮಣ್ಣನ್ನು ತೆಗೆದುಕೊಬಂದು ಅದನ್ನು ಹುತ್ತದ ಮಣ್ಣು ಹೊಡೆದು ಹಾಗೆ ಎಲ್ಲ ತೆಗೆದುಕೊಬರಬಾರ್ದು, ಪೂಜೆ ಮಾಡಿ ಒಂದು ಸ್ವಲ್ಪ ಹುತ್ತದ ಮಣ್ಣನ್ನು ತೆಗೆದುಕೊಬಂದು ಶಿವಲಿಂಗವನ್ನು ಮಾಡುವಂಥದ್ದು. ಆದಷ್ಟು ಹಾಲು ಮತ್ತು ಅದ್ರ ಜೊತೆಗೆ ಈ ಮೊಸರು ಸ್ವಲ್ಪ ಎಲ್ಲ ಕಲಸಿ ಅದನ್ನು ಲಿಂಗವನ್ನು ಮಾಡ್ಕೋಬೇಕಾಗತ್ತೆ. ಈ ಶಿವಲಿಂಗವನ್ನು 8, 11, 12 ರೀತಿಯಲ್ಲಿ ಲಿಂಗಗಳನ್ನು, ಚಿಕ್ಕ ಚಿಕ್ಕ ಲಿಂಗಗಳನ್ನು ಮಾಡಿ ಅದನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡಿ ಅದರಲ್ಲಿ ಪ್ರಮುಖವಾಗಿ ಬಿಲ್ವಾರ್ಚನೆ ಮಾಡುವಂಥ ಬಿಲ್ಪತ್ರೆ ಬಹಳ ಶ್ರೇಷ್ಠವಾದಂಥದ್ದು ಶಿವನಿಗೆ. ಹಾಗಾಗಿ ಬಿಲ್ಪತ್ರೆ ಅರ್ಚನೆಯನ್ನು ಮಾಡಿ ಯಾರು ಪೂಜಿಸುತ್ತಾರೋ ಅವರಿಗೆ ಮದುವೆ ಕಂಕಣ ಭಾಗ್ಯ ಬೇಗ ಕೂಡಿ ಬರುತ್ತೆ ಅಂತ ಹೇಳುತ್ತೆ. ಮತ್ತು ಇದನ್ನು 3 ದಿನ ಅಥವಾ 9 ದಿನ ಈ ರೀತಿ ಪೂಜೆಯನ್ನು ಮಾಡಿ ನಂತರ ನೀರಿಗೆ, ಅಂದರೆ ಇಲ್ಲಾಂದರೆ ಹತ್ತಿರದಲ್ಲಿ ಏನಾದರೂ ನದಿ ಇತ್ತು ಅಥವಾ ಕಲ್ಯಾಣಿಗಳೇನಾದರೂ ಇದ್ದರೆ ವಿಸರ್ಜನೆ ಯಾರು ಮಾಡ್ತಾರೋ ಅಂಥವ್ರಿಗೆ ಕೇವಲ ಒಂದು 2ರಿಂದ 3 ತಿಂಗಳೊಳಗಡೆ ಮದುವೆ ಸೆಟ್ ಆಗುತ್ತೆ ಅನ್ನುವಂಥದ್ದು ಬಹಳ ಗ್ರಂಥಗಳಲ್ಲಿ ಇರುವಂಥ ಒಂದು ಆಧಾರ ಇರುತ್ತೆ. ಇದನ್ನು ಬಹಳ ಸರಳವಾಗಿ ಮಾಡಿಕೊಳ್ಳುವಂಥದ್ದು ಆಗಿರುತ್ತೆ. ಇದನ್ನು ನೀವು ಮಾಡ್ಕೋಬಹುದು. ಇನ್ನು ಆರೋಗ್ಯದಲ್ಲಿ ಪದೇ ಪದೇ ಕೈ ಕೊಡ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಏನಾದರೂ ಸ್ಫಟಿಕ ಲಿಂಗ ಇತ್ತು ಅಂದ್ರೇನು ನೀವೇ ಮಾಡ್ಕೋಬಹುದು. ಅಥವಾ ಹತ್ತಿರದಲ್ಲಿ ಶಿವಾಲಯ ಏನಾದರೂ ಇದ್ದರೆ ಪ್ರತಿಯೊಬ್ಬರೂ ಅಷ್ಟೇ, ಯಾವುದೇ ಆಗ್ಬೋದು. ಇಲ್ಲಪ್ಪ ನಾವು ಶಿವನ ಆರಾಧನೆ ಮಾಡಲ್ಲ, ನಾವು ದೇವಿ ಆರಾಧನೆ ಮಾಡೋದು, ಇಲ್ಲ ನಾವು ವಿಷ್ಣು ಆರಾಧನೆ ಮಾಡೋದು, ಇಲ್ಲಿ ಯಾವ ದೇವರು ಅಷ್ಟೇ. ನಾನು ಪ್ರಾರಂಭದಲ್ಲೇ ಹೇಳ್ತೀನಿ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ ಅಂತ. ಎಲ್ಲ ದೇವರುಗಳಿಗೂ ಅರ್ಪಣೆ ಮಾಡೋದು ಭಗವಂತನಿಗೆ ಒಂದೇ ಸ್ಮರಣೆ. ಯಾವುದೇ ಹಲವಾರು ದೇವರುಗಳ ಹೆಸರು ಇರಬಹುದು, ಸಾಕ್ಷಾತ್ ಮಹಾವಿಷ್ಣು ಶಿವನ ಅರ್ಪಣೆ ಮಾಡುವಂಥದ್ದಾಗಿರುತ್ತೆ. ಹಾಗಾಗಿ ಇವತ್ತು ಎಲ್ಲರೂ ಸಹ ಶಿವನ ದರ್ಶನ, ಶಿವನ ನಾಮಸ್ಮರಣೆ, ಪಂಚಾಕ್ಷರ ಮಂತ್ರವನ್ನು ಹೇಳ್ಕೊಳ್ಳುವಂಥದ್ದು ಯಾರು ಮಾಡ್ತಾರೋ ಅವರಿಗೆ ಇವತ್ತು ಆರೋಗ್ಯದ ಭಾಗ್ಯನೂ ಲಭಿಸುವಂಥದ್ದಿರುತ್ತೆ. ಸಾಧ್ಯವಾಯಿತು ಅಂತ ಹೇಳಿದ್ರೆ ಒಂದು 8 ಮುಖಿ ರುದ್ರಾಕ್ಷಿ ಸಿಕ್ತು ಅಂತ ಹೇಳಿದ್ರೆ ಬಹಳ ಶ್ರೇಷ್ಠವಾದಂಥದ್ದು. ಈ 8 ಮುಖಿ ರುದ್ರಾಕ್ಷಿಯನ್ನು ಶಿವನಿಗೆ ಅರ್ಪಣೆ ಮಾಡಿ ಅಭಿಷೇಕವನ್ನು, ರುದ್ರಾಭಿಷೇಕವನ್ನು ಮಾಡಿ ಯಾರು ಕೊರಳಿಗೆ ಹಾಕ್ಕೊಂತಾರೋ ಇಡೀ ವರ್ಷ ಆರೋಗ್ಯ ಚೇತರಿಕೆ ಆಗುವಂಥದ್ದಿರುತ್ತೆ. ಇದನ್ನು ಸಹ ಇವತ್ತಿನ ದಿನ ಮಾಡ್ಕೋಬಹುದು. ಬಹಳ ಪುಣ್ಯಕರವಾದಂತಹ ದಿನ ಆಗಿರುತ್ತೆ. ಮತ್ತು ದಾನಕ್ಕೆ ಅತಿ ಶ್ರೇಷ್ಠವಾದಂಥದ್ದು ಅಂತಲೂ ಪ್ರಾರಂಭದಲ್ಲಿ ಹೇಳಿದೆ. ದಾನ ಅಂತ ಹೇಳಿದ್ರೆ ಇಲ್ಲಿ ಅನ್ನ ದಾನ ಮಹಾಶ್ರೇಷ್ಠವಾದಂಥದ್ದು. ನೀವೇನೇ ಕೊಡಿ, ದುಡ್ಡು ಕೊಡಿ ಯಾರಿಗಾದರೂ ಅಥವಾ ಏನೇ ಮಾಡಿ, ನಾವು ಅನ್ನ ಯಾರಿಗಾದರೂ ಬಡಿಸಿದ್ರೆ ಅನ್ನದಾತ ಸುಖೀ ಭವ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಸಾಕಪ್ಪ ಹೊಟ್ಟೆ ತುಂಬಿತು ಅಂತ ಹೇಳ್ತೀವಿ. ಹಾಗಾಗಿ ಪ್ರತಿಯೊಬ್ಬರಿಗೆ ಯಾರಿಗಾದರೂ ಒಬ್ರಿಗಾದ್ರೂ ಸಹ ಅನ್ನದಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸಾಧ್ಯವಾದಷ್ಟು ಸಹ ದೇವಸ್ಥಾನದಲ್ಲಿ ಆಗಬಹುದು.
ಅಥವಾ ಬಡವರಿಗೆ ಆಗ್ಬೋದು, ಅಕ್ಕಿ ಕೊಡುವಂಥ ದಾನ ಮಾಡುವಂಥದ್ದಾಗಲಿ, ಅಥವಾ ಏನಾದರೂ ಮೊಸರನ್ನು, ಅಥವಾ ಇವತ್ತು ಉಪವಾಸ ಇರುವಂಥವ್ರು ಅವಲಕ್ಕಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಕೊಡೋದ್ರಿಂದನೂ ಭಾಳ ಪುಣ್ಯಕರವಾದಂತಹದ್ದು, ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಭಾಳಷ್ಟು ಇವತ್ತು ಅನ್ನವನ್ನು ಸ್ವೀಕಾರ ಮಾಡೋದಿಲ್ಲ, ಹಾಗಾಗಿ ಅಕ್ಕಿಯನ್ನು ದಾನ ಮಾಡೋದು. ಯಾಕಂದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತೀವಿ. ಅನ್ನಪೂರ್ಣೇಶ್ವರಿ ಅರ್ಧಾಂಗಿ ಶಿವನಿಗೆ. ಹಾಗಾಗಿ ಅಕ್ಕಿಯನ್ನು ದಾನ ಮಾಡೋದು ಬಹಳ ಶ್ರೇಷ್ಠ. ಮತ್ತು ನೈವೇದ್ಯಗಳಲ್ಲಿನೂ ಅಷ್ಟೇ, ವಿಶೇಷವಾಗಿ ಅವಲಕ್ಕಿಯನ್ನು ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡೋದ್ರಿಂದನೂ ಹೆಚ್ಚಿನ ಮಟ್ಟಿಗೆ ಫಲವನ್ನು ಲಭ್ಯ ಮಾಡ್ಕೋಬಹುದು. ಮತ್ತು ಇನ್ನೊಂದು ವಿಶೇಷತೆ ಇದೆ ಇವತ್ತು, ಯಾಕಂತ ಹೇಳಿದ್ರೆ ಕೆಲವು ದೇವರುಗಳಿಗೆ ಕೆಲವೊಂದು ನೈವೇದ್ಯಗಳು <clears throat> ಕೆಲವೊಂದು ಹೂಗಳನ್ನೇ ಅರ್ಪಣೆ ಮಾಡಬೇಕು ಅಂತ ಹೇಳುತ್ತೆ. ಆಗಲೇ ಹೇಳಿದೆ, ಶಿವರಾತ್ರಿ ಅಥವಾ ಶಿವನಿಗೆ ವಿಶೇಷವಾದಂಥದ್ದು ಅಂತ ಹೇಳಿದ್ರೆ ಬಿಲ್ಪತ್ರೆ ಬಹಳ ಶ್ರೇಷ್ಠವಾದಂಥದ್ದು. ಆದರೆ ಕೆಲವು ದೇವರುಗಳಿಗೆ ಕೆಲವೊಂದು ಹೂಗಳನ್ನು ಅರ್ಪಣೆ ಮಾಡಬಾರ್ದು, ಪತ್ರೆಗಳನ್ನು ಅರ್ಪಣೆ ಮಾಡಬಾರ್ದು ಅಂತ ಶಾಸ್ತ್ರ ಹೇಳುತ್ತೆ. ಅದರಲ್ಲಿನೂ ಒಂದು ಶಿವನಿಗೆ ವಿಶೇಷವಾದಂಥದ್ದು ಕೆಲವು ಪುಷ್ಪಗಳನ್ನು ಅರ್ಪಣೆ ಮಾಡಲೇಬಾರ್ದು ಅನ್ನುವಂಥದ್ದು ಶಾಸ್ತ್ರ ಇದೆ. ಅದನ್ನು ತಿಳಿಸ್ಕೊಡ್ತೀನಿ. ಅದು ತಿಳ್ಕೊಂಡು ನೀವು ಆಚರಣೆ ಮಾಡಿದ್ರೆ ಶಿವರಾತ್ರಿ ಶುಭವನ್ನು ತಂದು ಕೊಡಲಿಕ್ಕಿರುತ್ತೆ, ಅಭಿವೃದ್ಧಿಯನ್ನು ತಂದು ಕೊಡಲಿಕ್ಕಿರುತ್ತೆ. ಮತ್ತು ಸಾಲ, ಋಣ ಇಂತಹ ಬಾಧೆ ನಿವಾರಣೆ ಮಾಡಲಿಕ್ಕೂ ಒಂದು ಸರಳವಾಗಿರುವಂತಹ ಕೆಲವೊಂದು ಪರಿಹಾರ ಇದೆ. ಅದನ್ನು ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಓಕೆ ಗುರುಜಿ, ಮತ್ತೆ ಮಾತನಾಡೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಹುಬ್ಬಳ್ಳಿಯಿಂದ ಪ್ರೇಮಲತಾ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ತೆ ರೀ.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ರೀ.
ಹೆಸರು ಹೇಳಿಮಾ,
ದೀಪಕ್ ಅಂತೇಳಿ ರೀ. 10-7-1990 ರೀ.
ಹುಟ್ಟಿದ ಸ್ಥಳ ತಿಳಿಸಿ.
ದಾವಣಗೆರೆ ರೀ, ಬೆಳಗ್ಗೆ ಮುಂಜಾನೆ 3:50ರಿಂದ 4 ಗಂಟೆ ರೀ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ.
90ನೇ ಇಸ್ವಿಯಲ್ಲಿ ಹುಟ್ಟಿರೋದು ಮಗ?
ಹಾಂ, 90ನೇ ಇಸ್ವಿ, 10ನೇ ತಿಂಗಳು ರೀ, 10ನೇ ತಾರೀಕು, 7ನೇ ತಿಂಗಳು.
ಹ್ಞೂ, ಓಕೆಮ್ಮ.
ಹಾಂ, ನಿಮ್ಮ ಹತ್ರ ಲಾಸ್ಟ್ ಟೈಮ್ ಫೋನ್ ಮಾಡಿದ್ದೆ ರೀ ನಾನು.
ಓಹೋ, ಭಾಳ ಸಂತೋಷ. ಏನು ಡೌಟ್ ಇತ್ತಮ್ಮ, ಏನು ಕೇಳಬೇಕಾಯಿತು?
ಹ್ಞೂ, ಮದುವೆ ಬಗ್ಗೆ ರೀ. ವೀಳ್ಯದೆಲೆ ಹಾರ ಹನುಮಂತ ಕೊಡ್ತಾ ಇದ್ದೇನೆ ರೀ, ವಿಷ್ಣು ಗುಡಿಗೂ ಕೊಡ್ತಾ ಇದ್ದೇನೆ ರೀ.
ಹ್ಞೂ, ಎಷ್ಟೊತ್ತಿಗೆ ಕೊಟ್ರಮ್ಮ?
ಬೆಲ್ಲ ಹ್ಞೂ ರೀ.
ಎಷ್ಟೊತ್ತಿಗೆ ಕೊಟ್ಟರು ವಿಳ್ಯದೆಲೆ ಹನುಮಂತನಿಗೆ ಹಾರ ಮಾಡಿ?
ಮಂಗಳವಾರ ಮಂಗಳವಾರ ಕೊಡಕ್ಕೆ ಹೇಳ್ತಾ ಇದ್ದೆ ರೀ, ಕೊಡ್ತಾ ಇದ್ದೇನೆ ರೀ.
ಹಾಂ ಹಾಂ, ಓಕೆ.
ಆಮೇಲೆ ವಿಷ್ಣುನ ಗುಡಿಗೆ ಬೆಲ್ಲ ಮತ್ತು ಅವ್ರಿಗೆ ತೊಗರಿ ಕಾಳು ಕೊಡ್ತಾ ಬರ್ತಾ ಇದ್ದೇನೆ ರೀ.
ಹ್ಞೂ ಹ್ಞೂ. ಈ ವರ್ಷದಲ್ಲಿ ಯೋಗ ಇದೆಯಮ್ಮ ಮದುವೆ ವಿಚಾರದಲ್ಲಿ ನೀವು ಏನು ಕೇಳ್ತಾ ಇದ್ದೀರಾ? ಈ ವರ್ಷ ಏನೇ ಕಷ್ಟ ಆಗಲೇಬೇಕು. 7.5 ಶನಿ ಅಂತ ನಡೀತಾ ಇರೋದ್ರಿಂದ ಏನಾಗುತ್ತೆ, ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಹನುಮಂತನ ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು. ಸಾಧ್ಯವಾಯಿತು ಅಂತ ಹೇಳಿದ್ರೆ ನೋಡಿ, ಈಗ ತಾನೇ ಹೇಳಿದೆ, ಮೃತಿಕೆಯನ್ನು ತಂದು ಸ್ವಲ್ಪ ಸಾಧ್ಯವಾದಷ್ಟು ಸಹ ಈಗ ಒಂದು ಶಿವಲಿಂಗನವನ್ನು ಮಾಡಿ ದೇವರಿಗೆ ಪೂಜೆಯನ್ನು ಮಾಡೋದು. ಷೋಡಶೋಪಚಾರ ಅಂದರೆ ಅರ್ಘ್ಯ, ಪಾದ್ಯ, ಆಚಮನೀಯ ಎಲ್ಲ ಕೊಟ್ಟು ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಅದನ್ನು ವಿಸರ್ಜನೆ ಮಾಡುವಂಥದ್ದು ಕ್ರಿಯೆಯನ್ನು ಮಾಡಿದ್ರೆ ಖಂಡಿತ ಮದುವೆ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಅನುಕೂಲ ಆಯಿತು ಅಂತ ಹೇಳಿದ್ರೆ ವಿಷ್ಣು ಬಂಧನ ಅಂತ ಒಂದು ಸಿಗುತ್ತೆ. ಕೆಲವೊಂದು ದೋಷಗಳಿರುತ್ತೆ, ಅದೆಷ್ಟೇ ನೀವು ಪ್ರಯತ್ನ ಮಾಡಿದ್ರೂ ಬೇಗ ಒಣಗುಡೋದಿಲ್ಲ. ಅಂಥದಕ್ಕೆಲ್ಲ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ವಿಷ್ಣು ಬಂಧನ ಅಂತ ಒಂದು ಕೊಡ್ತಾ ಇದ್ದೀನಿ ಬೇರದು.
ಅನುಕೂಲ ಆಯಿತು ಅಂದರೆ ಬಂದು ತೆಗೆದುಕೊಂಡೋಗಿ ಒಳ್ಳೆಯದಾಗುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಪ್ರೇಮಲತಾ. ಹಾಗೆ ಮಲ್ಲೇಶ್ವರಂಯಿಂದ ತನುಜ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ನನ್ನ ಮಗನ ಬಗ್ಗೆ ಕೇಳಬೇಕಾಯಿತು.
ಹೆಸರು ಹೇಳಿಮಾ.
ರಿಷಿಕೇಶ್.
ರಿಷಿಕೇಶ್.
ಹಾಂ.
ಹುಟ್ಟಿದ ದಿನಾಂಕ ತಿಳಿಸಿ.
22 February 2011.
22 February 2011.
ಹಾಂ.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿ.
ಸಮಯ 11:05 ಬೆಳಗ್ಗೆ.
11:05. ಹುಟ್ಟಿದ ಸ್ಥಳ?
ಬೆಂಗಳೂರು.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ.
ಓಕೆ. ನಮಸ್ತೆ ಗುರೂಜಿ.
ಏನು ಓದ್ತಾ ಇದ್ದಾನೆ, ಏನು ಓದ್ತಾ ಇದ್ದಾನಮ್ಮ ಮಗ?
ಮಗ ಈಗ ಸೆಕೆಂಡ್ ಸ್ಟ್ಯಾಂಡರ್ಡು.
ಯಾರು ಹೆಸರನ್ನು ಇಟ್ಟಿದ್ದು ಭಾಳ ಚೆನ್ನಾಗಿದೆ. ಐಡಿಯಾ ನಿಮ್ಮದೇನಾ ಅಥವಾ ಯಾರನ್ನ ಕೇಳಿ ಇಡಿಸಿದ್ರಾ?
ನಮ್ಮದೇ ಸ್ವಾಮಿ.
ಹಾಂ ಹಾಂ, ಭಾಳ ಅದ್ಭುತವಾದಂಥದ್ದು ಹೆಸರಮ್ಮ. ನಕ್ಷತ್ರ ರಾಶಿಗೆ ಅನುಗುಣವಾಗಿ ಹೆಸರಿಟ್ಟಿದ್ದೀರಾ.
ಹಾಂ
ಸ್ವಲ್ಪ ಜಾಸ್ತಿ ಕೋಪ ಮಾಡ್ಕೊತಾನೆ ಸಿಟ್ಟಿಲ್ಲ?
ಹಾಂ, ಹೌದು, ಕೋಪ ಇದೆ.
ಅವನ ರಾಶಿ ಫಲ ನೋಡಮ್ಮ. ಇವನ ಜಾತಕದ ಅನುಸಾರವಾಗಿ ಯೋಗ ಚೆನ್ನಾಗಿದೆ.
ಹಾಂ.
ಆದರೆ ಲಗ್ನದಲ್ಲಿ ನಾವು ನೋಡೋಕ್ಕೋದ್ರೆ, ಲಗ್ನದಿಂದ ಕಾಂಬಿನೇಷನ್ಸ್ ಅಂತ ನಾವು ನೋಡೋಕ್ಕೋದ್ರೆ ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ. ಅದು ಕೇತು ಬಂದು ಮಿಥುನ ರಾಶಿಗೆ ನೀಚ ಸ್ಥಾನ, ರಾಹುನು ಸಹ ಧನುರ್ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿ ಇರೋದ್ರಿಂದ ಅಲ್ಪ ಕಾಲಸರ್ಪದೋಷ ಅಂತ ಹೇಳ್ತೀವಿ ರಾಹುಗಳ ಮಧ್ಯದಲ್ಲಿ. ಆದರೆ ಹೆಚ್ಚಿನ ಮಟ್ಟಿಗೆ ದೋಷ ಗೀಷ ಅಂತ ಏನಿಲ್ಲ. ಆದರೆ ಏನಾಗುತ್ತೆ, ರಾಹು ಕೇತು ಪ್ರಭಾವದಿಂದ ಸ್ವಲ್ಪ ಹೋದದಲ್ಲಿ ಪುಷ್ ಮಾಡ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ರಿವರ್ಸ್ ಮಾತಾಡುವಂಥದ್ದೆಲ್ಲ ಇರುತ್ತೆ. ಆದರೆ ಮುಂದೆ ಫ್ಯೂಚರಲ್ಲಿ ಯೋಗ ಚೆನ್ನಾಗಿದೆ. ಕೆಲವೊಂದೆಲ್ಲ IAS KAS ಇಂಥದ್ದು ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಳ್ಳೋದಾಗಲಿ, IPS ಇಂತಹದ್ದು ಒಳ್ಳೆಯ ಒಂದು ಕೆಲಸ ವೃತ್ತಿ ಚೆನ್ನಾಗಿರುವಂಥದ್ದೆಲ್ಲ ಇರುತ್ತಮ್ಮ. ಈಗ ಸದ್ಯಕ್ಕೆ ಆ ಹುಡುಗನಿಗೆ ಗುರುಬಲ ಇದೆ, ಮತ್ತು ಅದ್ರ ಜೊತೆಗೆ ಯಾವುದೇ ರೀತಿಯ ಸಾಡೆಸಾತು ಅಥವಾ ಇನ್ನಿತರ ಸಮಸ್ಯೆಗಳು ಏನಿಲ್ಲ. ಆದಷ್ಟು ಹನುಮಂತನ ಆರಾಧನೆ ಅಥವಾ ಹನುಮಂತನ ಚಿಕ್ಕದಾದಂಥ ಒಂದು ಗದೆಯನ್ನು ಮಾಡಿಸಿ ಡಾಲರ್ ಆಗಿ ಧಾರಣೆ ಮಾಡ್ಕೊಳ್ಳೋದ್ರಿಂದನೂ ಒಳ್ಳೆ ಎಜುಕೇಷನ್ ಮಾಡ್ತಾನೆ, ಯಾವುದೇ ರೀತಿ ತೊಂದರೆ.
ಹಾಗೆ ತುಮಕೂರಿನಿಂದ ತುಳಸಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ.
ಹ್ಞೂ, ಡೇಟ್ ಇಲ್ಲ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ.
ಹಾಂ, ನಮಸ್ಕಾರ ಗುರೂಜಿ.
ಈ ತುಳಸಿ ಅಂದ್ರೇ ಸಮಸ್ಯೆಗಳು ಇಲ್ಲ, ಸಾಧ್ವಿ ಹೆಸರು ಇಟ್ಕೊಂಡಿದ್ದೀರಾ.
ಹ್ಞೂ,
ಏನು ಮಾಡ್ತಾ ಇದ್ದೀರಮ್ಮ ತಾವು?
ನಾನು ಬ್ಯೂಟಿಷಿಯನ್ ಗುರೂಜಿ.
ಹಾಂ ಹಾಂ, ಆಗ್ಲಮ್ಮ, ಪರವಾಗಿಲ್ವ, ಚೆನ್ನಾಗಿ ನಡೀತಾ ಇದೆಯಾ ಕೆಲಸಗಳೆಲ್ಲ?
ಇಲ್ಲ ಗುರೂಜಿ, ನಡೀತಾ ಇಲ್ಲ, ಕಾಂಪಿಟೇಷನ್ ಜಾಸ್ತಿ.
ಎಲ್ಲ ಕ್ಷೇತ್ರದಲ್ಲಿ ಇದ್ದೇ ಇರುತ್ತೆ, ಅದನ್ನು ಎದುರಿಸಿ ಒಂದು ಕೆಲಸ ಅಂತ ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ.
ಒಟ್ಟಿನಲ್ಲಿ ಈ ವರ್ಷ ಕರೆಯ ಹೆಸರಿಗೆ ಗುರುಬಲ ಇದೆ. ಆದಷ್ಟು ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಅಥವಾ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಬರಬಹುದು ಈ ವರ್ಷ. ಆದಷ್ಟು ಸಹ ಈಶ್ವರನ ಆರಾಧನೆ ಮಾಡ್ಕೊಳ್ಳೋದು. ಆರಿದ್ರ ನಕ್ಷತ್ರ ಅಂತ ಬರುತ್ತೆ ಪ್ರತಿ ತಿಂಗಳಲ್ಲಿ. ಆರಿದ್ರ ನಕ್ಷತ್ರದಲ್ಲಿ 1 kg ಅಕ್ಕಿನೂ ಒಂದೆರಡು ವೀಳ್ಯದೆಲೆ ಅಡಿಕೆ ಇಟ್ಟು ಪೂಜೆ ಮಾಡಿ ತೆಗೆದುಕೊಂಡೋಗಿ ಆರಿದ್ರ ನಕ್ಷತ್ರ ದಿವಸ ಈಶ್ವರನ ದೇವಸ್ಥಾನಕ್ಕೆ ಪೂಜೆ ಮಾಡಿ ಕೊಡ್ತಾ ಬನ್ನಿ. ಈ ರೀತಿ ಸತತವಾಗಿ ಒಂದು 16 ಸತಿ ಮಾಡಿ ಒಂದು ಸ್ವಲ್ಪ ಈಗೇನು ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲೇ ಅಭಿವೃದ್ಧಿ ಹಂತ ಹಂತವಾಗಿ ಅನುಕೂಲ ಆಗುವಂಥದ್ದಿರುತ್ತೆ. ಒಂದು ಪಚ್ಚೆ ಎಮ್ರಾಲ್ಡ್ ಅಂತ ಬರುತ್ತಮ್ಮ, ಕೊನೆ ಬೆರಳಿಗೆ ಧಾರಣೆ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಇನ್ನಷ್ಟು ಏಳಿಗೆ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತಮ್ಮ. ಒಟ್ಟಿನಲ್ಲಿ ಈ ವರ್ಷ ಚೆನ್ನಾಗಿದೆಯಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ತುಳಸಿ. ಹಾಗೆ ಹೊನ್ನಾವರದಿಂದ ರತ್ನ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ.
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಹುಟ್ಟಿದ ದಿನಾಂಕ ತಿಳಿಸಿ.
30/5/91.
30/5/91.
ಹಾಂ.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿಮಾ.
ಸಮಯ ಗೊತ್ತಿಲ್ಲ, ಸ್ಥಳ ಹೊನ್ನಾವರ, ಕಡ್ತೋಕ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿಮಾ.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿಯವರೇ.
ಅವತ್ತು ಗುರುವಾರ ಇರುತ್ತೆ ನೀವು ಕೊಟ್ಟಿರುವಂಥ ಡೇಟ್ ಆಫ್ ಬರ್ತ್ ಪ್ರಕಾರ.
ಹಾಂ
ನಿತ್ಯ ನಕ್ಷತ್ರ, ಮೂಲ ನಕ್ಷತ್ರ, ಧನುರಾಶಿ ಬರುತ್ತೆ. ಏನು ಮಾಡ್ತಾ ಇದ್ದೀರಾ ತಾವು?
ಹಾಂ. ನಮ್ಮ ತುಂಬ ಕಷ್ಟ ಗುರೂಜಿಯವರೇ ಜೀವನದಲ್ಲಿ.
ಹ್ಞೂ,
ನಮ್ಮ ಮದುವೆ ಆಗಿದೆ, ಮದುವೆ ಆಗಿ ಸಣ್ಣದೊಂದು ಚಿಕ್ಕ ಮಗು ಇದೆ.
ಓಕೆ. ಹ್ಞೂ ಹ್ಞೂ ಯಜಮಾನ್ರು ಏನು ಕೆಲಸ ಮಾಡ್ತಾರಮ್ಮ?
ಎಲ್ಲ ಕಡೆ ಯಜಮಾನ್ರು ಇದು ಮೀನು ಹಿಡೀಲಿಕ್ಕೆ ಹೋಗ್ತಾರೆ, ಮೀನು ಕೆಲಸ, ಬೋಟ್ ಕೆಲಸಕ್ಕೆ.
ಹಾಂ ಹಾಂ, ಓಕೆ.
ಅದೇ ತುಂಬ ಕಷ್ಟ, ಎಲ್ಲ ಕಡೆ ಸಾಲ ಉಂಟು, ಮತ್ತು ಬಂಗಾರ ಎಲ್ಲ ಬ್ಯಾಂಕಲ್ಲಿ ಉಂಟು ನನ್ನದು.
ಹ್ಞೂ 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 ಇಲ್ಲಿ ಆ ಕಡೆ ನೀವು ಈಗ ಮಂಗಳೂರಲ್ಲಿ ಇದ್ದೀರಾ ಅಥವಾ ಈಗ ಬೆಂಗಳೂರಿಗೆ ಬಂದಿದ್ದೀರಾ?
ಇಲ್ಲ, ನಾವಿರೋದು ಹೊನ್ನಾವರ.
ಅಲ್ಲಿ ಕೆಲವೊಂದು ನಾಗಾರಾಧನೆ, ದೈವಾರಾಧನೆ ಬಹಳಷ್ಟು ಇರುತ್ತೆ. ಕೆಲವು ಮೂಲ ನಾಗ ಆರಾಧನೆ ಮಾಡಿಲ್ಲ ಅಂತ ಹೇಳಿದ್ರೂ ಸಾಮಾನ್ಯವಾಗಿ ನಿಮಗೆ ಈ ಅಭಿವೃದ್ಧಿ ಇರೋದಿಲ್ಲ ಕುಟುಂಬದಲ್ಲಿ.
ಹಾಂ.
ಇದು ನಾವು ನೋಡಲೇಬೇಕಾದಂಥದ್ದು.
ಹ್ಞೂ.
ನಮ್ಮ ಕಡೆ ಬೆಂಗಳೂರು, ಈ ಕಡೆ ಚಿತ್ರದುರ್ಗ, ಬಳ್ಳಾರಿ ಆಗಬಹುದು, ಈ ಕಡೆ ಎಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದು ಗ್ರಹಸ್ಥಿತಿ ಆಧಾರದ ಮೇಲೇನೂ ಕೆಲವು ಕಾಂಬಿನೇಷನ್ಸ್ ರೀತಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದಿರುತ್ತೆ. ಈ ಸರ್ಪದೋಷ ಅಥವಾ ಪಿತೃದೋಷಕ್ಕೆ ಸಂಬಂಧಪಟ್ಟಂಥದ್ದೆಲ್ಲ ಇರುತ್ತೆ. ಆದರೆ ಈ ಜಾತಕದ ಆಧಾರದ ಮೇಲೆ ಈಗಿನ ಗೋಚಾರದ ಫಲಾನುಸಾರವಾಗಿ ನಾವು ನೋಡೋಕ್ಕೋದ್ರೆ ಗುರು 12ನೇ ಮನೇಲಿ ವೇಸ್ಥಾನದಲ್ಲಿದ್ದಾನೆ, ಧನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುತ್ತೆ, ಯಾವ ಕೆಲಸಗಳು ಬೇಗ ಆಗಲ್ಲ ಅಂತ ಜನರಲ್ ಆಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ಬೋದು. ಆದರೆ ಮೂಲ ನಾಗರ ಆರಾಧನೆ ಮಾಡಿಲ್ಲ ಅಂದ್ರೂ ನೀವು ಎಷ್ಟೇ ಸಂಪಾದನೆ ಮಾಡಿದ್ರೂ ಸಾಲ, ಋಣ ಇಂತಹದ್ದೆಲ್ಲ ಜಾಸ್ತಿ ಇರುತ್ತೆ. ನೋಡೋಣ, ಒಂದು ಕೆಲಸ ಮಾಡಲಿಕ್ಕೆ ಹೇಳಿ ಒಂದು ಹಂತ ಹಂತವಾಗಿ ಫಲ ಕೊಡುವಂಥದ್ದಿರುತ್ತೆ. ಮೀನಿನ ಇದು ವಿಚಾರದಲ್ಲಿ ಅದನ್ನು ತಗೊಬಂದು ಮಾರಾಟ ಇಂಥದ್ದೆಲ್ಲ ಮಾಡ್ತಾ ಇರೋದ್ರಿಂದ ನಿಮ್ಮ ಮನೆಯವ್ರಿಗೆ ಪ್ರತಿ ಮಂಗಳವಾರ ಅಥವಾ ಅವರ ನಕ್ಷತ್ರ ದಿವಸ ಸಾಧ್ಯವಾದಷ್ಟು ಸಹ ಈ ಆಹಾರ ರೀತಿಯಲ್ಲಿ ಮೀನುಗಳಿಗೆ ಹಿಡಿಯೋಕ್ಕೂ ಹೋಗ್ತಾ ಇರ್ತಾರೆ. ಈ ಗೋಧಿ ಮತ್ತು ಅದ್ರ ಜೊತೆಗೆ ಅವರೆಕಾಳು ಪುಡಿ ಮಾಡ್ಕೊಂಬಿಡಕ್ಕೆ ಹೇಳಿ, ನುಣ್ಣಗೆ ಪುಡಿ ಮಾಡಿ ಈ ಚಪಾತಿಗೆ ನಾವು ಕಲಿಸ್ತೀವಲ್ವಮ್ಮ, ಆ ರೀತಿ ಚೆನ್ನಾಗಿ ಕಲಸಿ ಉಂಡೆಯನ್ನು ಮಾಡಿ, ಸಣ್ಣ ಸಣ್ಣ ಉಂಡೆ ಮಾಡಿ ಒಂದಷ್ಟು ಮೀನುಗಳಿಗೆ ಸಮುದ್ರದಲ್ಲಿ ಹೋದಾಗ ಅಥವಾ ಅಲ್ಲೆಲ್ಲ ಜಾಸ್ತಿ ಇದ್ದಾಗ ಹಾಕಲಿಕ್ಕೆ ಕೇಳಿ. ಈ ರೀತಿ ಮಾಡೋದ್ರಿಂದನೂ ಕಷ್ಟಗಳು ಸಹ ನಿವಾರಣೆ ಆಗುವಂಥದ್ದಿರುತ್ತೆ. ವೃತ್ತಿ ಮೀನುಗಳು ಹಿಡಿಯುವಂಥದ್ದು ಇಂಥದ್ದೆಲ್ಲ ಆಗ್ತಾಯಿದೆ. ಸೊ ವೃತ್ತಿ ಬೆಳೆ ಮತ್ತು ಈ ಥರ ಹಾಕಿ ಆಹಾರ ರೀತಿಯಲ್ಲಿ ಹಾಕಿರೋದ್ರಿಂದ ದೋಷನೂ ಬರುವಂಥದ್ದಿರಲ್ಲಮ್ಮ. ಒಮ್ಮೆ ಯಾವಾಗಲೂ ಆದರೆ ಒಂದ್ಸತಿ ಶ್ರೀರಂಗಪಟ್ಟಣದಲ್ಲಿ ಪ್ರತ್ಯಂಗಿರ ಹೋಮ ಅಂತ ನಡೆಸ್ತಾ ಇರ್ತಾನೆ.
ಅನುಕೂಲ ಆಯಿತು ಅಂದರೆ ನನ್ನ ಕಚೇರಿಗೆ ಕರೆ ಮಾಡಿ ಒಂದು 5 kg ಕಲ್ಲುಪ್ಪು, ಋಣಬಾಧೆ ಅಂತ ಹೇಳ್ತೀವಿ. ಕೆಲವು ನೋಡಿ ಋಣಕ್ಕೆ ಉಪ್ಪನ್ನು ನಾವು ಋಣಬಾಧೆ ನಿವಾರಣೆಗೆಲ್ಲ ತೆಗೆದುಕೊಂಡು ದಾನ ಎಲ್ಲ ಮಾಡಿ ಮಾಡಿಸ್ತಾ ಇರ್ತೇನೆ. ಒಂದು ಸತಿ ಆದರೆ ಬಂದು ನಾನು ಭೇಟಿ ಮಾಡಿ ಒಳ್ಳೆಯದಾಗುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ರತ್ನ. ಗುರುಜಿ, ಮಹಾಶಿವರಾತ್ರಿಯ ಮಹತ್ವ ಏನು ಅಂತ ತಿಳಿಸ್ಕೊಟ್ರಿ.
ಹೌದು.
ಹಾಗೆ ಶಿವನ ಪೂಜೆ ಮಾಡೋದು ಹೇಗೆ, ಯಾವ ಒಂದು ನೈವೇದ್ಯನ ಶಿವನ ಪೂಜೆ ಮಾಡಬೇಕು, ಹಾಗೆ ಒಂದು ಯಾವ ರೀತಿ ಉಪವಾಸನ ಮಾಡಬೇಕು, ಯಾವ ಹೂವಿನಿಂದ ಶಿವನ ಪೂಜೆ ಮಾಡಬೇಕು ತಿಳಿಸ್ಕೊಡಿ ಗುರುಜಿ.
ಇಲ್ಲಿ ವಿಶೇಷತೆ ಮತ್ತು ಪೂಜಾ ವಿಧಿ ವಿಧಾನ ಹೇಗೆ ಅಂತ ನೋಡೋಣ. ನೋಡಿ, ಸಾಮಾನ್ಯವಾಗಿ ಶಿವನಿಗೆ ಪ್ರಿಯವಾದಂಥದ್ದು ಅಂತ ಹೇಳಿದ್ರೆ ನೀವು ಎಷ್ಟೇ ಬಿಲ್ಪತ್ರೆಯನ್ನು ಅರ್ಚನೆ ಮಾಡಿದ್ರೂ ಅದು ತೆಗೆದುಕೊಳ್ಳುವಂಥದ್ದಿರುತ್ತೆ. ಅಭಿಷೇಕ ಪ್ರಿಯವಾದಂಥದ್ದಾಗಿರುತ್ತೆ. ಸಾಧ್ಯವಾದಷ್ಟು ಕೇದಕಿ ಹೂಗಳನ್ನು ಯಾವುದೇ ಕಾರಣಕ್ಕೂ ನೋಡಿ, ಎಲ್ಲ ಸಹ ಏನು ಮಾಡ್ತಾರೆ ಅಂದರೆ ಎಲ್ಲ ಹೂಗಳನ್ನು ಮಿಕ್ಸ್ ಮಾಡಿ ಅರ್ಚನೆ ಆದಿಗಳೆಲ್ಲ ಮಾಡ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಕೇದಕಿ ಹೂವನ್ನು ಅರ್ಪಣೆ ಮಾಡಲೇಬಾರ್ದು ಶಿವನಿಗೆ. ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥದ್ದಾಗಿರುತ್ತೆ. ಮತ್ತು ಆದಷ್ಟು ಸಹ ಶ್ವೇತವರ್ಣ ರೀತಿಯಲ್ಲಿ ಇರುವಂಥದ್ದು, ಸುಗಂಧಭರಿತವಾದಂಥ ಪುಷ್ಪಗಳನ್ನು ದೇವರಿಗೆ ಶಿವನಿಗೆ ಅರ್ಪಣೆ ಮಾಡುವಂಥದ್ದು ಇರುತ್ತೆ. ಮತ್ತು ಇವತ್ತು ರುದ್ರಾಭಿಷೇಕ ಸಾಧ್ಯವಾದಷ್ಟು 4 ಕಾಲ ಅಥವಾ ಕೆಲವು 3 ಕಾಲ ಆದ್ರೂ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಆದಷ್ಟು ಶಿವನ ದರ್ಶನ, ಶಿವನ ಅಭಿಷೇಕವನ್ನು ನೋಡಿ ಯಾರು ಮಾಡ್ತಾರೋ ಪರಿಪೂರ್ಣ ಫಲ ಲಭ್ಯ ಆಗುತ್ತೆ ಅಂತ ಹೇಳುತ್ತೆ. ಮತ್ತು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಸ್ಫಟಿಕಲಿಂಗ ಏನಾದರೂ ಇತ್ತು ಅಂತ ಹೇಳೋದನ್ನು ಶಿವನಿಗೆ ರುದ್ರ, ಚಮಕ ಇವನ್ನ ಎಲ್ಲ ಹೇಳಿ ಅರ್ಪಣೆ ಮಾಡೋದು. ಹೇಳೋಕ್ಕಾಗಲಿಲ್ಲ ಅಂದ್ರೂ ಒಂದು ಏನಾದರೂ ಮಂತ್ರಗಳನ್ನು ಹೇಳೋವಂಥ ತಿಳ್ಕೊಂಡಿರುವಂಥವ್ರ ಕೈಲೇನಾದರೂ ಕರೆಸಿ ಮಾಡಿಸುವಂಥದ್ದು ಬಹಳ ಶ್ರೇಷ್ಠವಾದಂತಹದ್ದಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಶಿವನ ಒಂದು ಓಂ ನಮಃ ಶಿವಾಯ ನಮಃ ಅಂಥೇಳಿ ಬಿಲ್ಪತ್ರೆಯನ್ನು ಸಹ ದೇವರಿಗೆ 108 ಸತಿ ನಾಮಗಳನ್ನು ಹೇಳಿ ಆ ಬಿಲ್ಪತ್ರೆ ಅರ್ಚನೆ ಮಾಡೋದ್ರಿಂದನೂ ಸಹ ಇದನ್ನು ಸಂಪೂರ್ಣ ಫಲ ಲಭ್ಯ ಆಗುತ್ತೆ. ಆ ಪೂಜಾ ಫಲ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಸುಮ್ಮನೆ ಇಟ್ಟು ಪೂಜೆ ಮಾಡೋದಕ್ಕಿಂತ ಒಂದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಡಿಯಿಂದ ಒಂದು ತಾಮ್ರದ ಚೊಂಬೆಲ್ಲ ಆಗಲಿ ಶಿವನಿಗೆ ನೀರನ್ನು ಹಾಕಿ ಅಭಿಷೇಕವನ್ನು ಮಾಡಿ, ಸಾಧ್ಯವಾಯಿತು ಅಂದರೆ ಹಾಲು, ತುಪ್ಪ, ಜೇನುತುಪ್ಪ ಎಲ್ಲವನ್ನು ಹಾಕಿ ಅಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ತಗೊಂಡ್ರೇನು ಸಂಪೂರ್ಣ ಆರೋಗ್ಯದ ಸಮಸ್ಯೆ ಇದ್ರೂ ನಿವಾರಣೆ ಆಗುವಂಥದ್ದಿರೆಲ್ಲ ಇರುತ್ತೆ. ಇದನ್ನು ಸಹ ಮಾಡಿಕೊಳ್ಳುವಂಥದ್ದು ಒಂದು ಚಿಕ್ಕದಾದಂತಹ ಒಂದು ಪರಿಹಾರ ಆಗಿರುತ್ತೆ. ಇನ್ನು ಅದರ ಜೊತೆಗೆ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು, ಮಡಿ ಇಂಥದ್ದೆಲ್ಲ ಆಚರಣೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೂ ದೇವಸ್ಥಾನಕ್ಕಾದ್ರೂ ಹೋಗಿ ದರ್ಶನವನ್ನು ಮಾಡ್ಕೋಬಹುದು. ಇನ್ನು ಉಪವಾಸ ಇರುವಂಥವ್ರು ಅಂತ ಹೇಳಿದರೆ ಸ್ವಲ್ಪ ಹಣ್ಣು ಹಾಲನ್ನಾದರೂ ತೆಗೆದುಕೊಳ್ಬಹುದು. ಶಾಸ್ತ್ರ ಏನು ಹೇಳುತ್ತೆ ಅಂತ ಹೇಳಿದ್ರೆ ಎಲ್ಲ ನೀರೂ ಕುಡಿದೀರಾ ಅಥವಾ ಏನೋ ತಿಂದಿರಾ ಎದ್ದು ಪೂಜೆ ಮಾಡಿ ಅಂತ ಇಲ್ಲಿ ಶಾಸ್ತ್ರದಲ್ಲಿ ಹೇಳಿಲ್ಲ. ಕನಿಷ್ಠ ಪಕ್ಷ ಆರೋಗ್ಯದಲ್ಲಿ ಈಗಾಗಲೇ ಸಮಸ್ಯೆಗಳಿರುತ್ತೆ, ಹಾಗಾಗಿ ಸಾಧ್ಯವಾದಷ್ಟು ಹಣ್ಣು ಹಾಲು ಆದ್ರೂ ತೆಗೆದುಕೊಳ್ಬಹುದು. ಒಂದೊತ್ತು ಉಪವಾಸ ಇರುವಂಥವರು ಅಷ್ಟೇ ಸಾಧ್ಯವಾದಷ್ಟು ಅವಲಕ್ಕಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಯಾಕಂದರೆ ಇವತ್ತು ಅನ್ನವನ್ನು ಸ್ವೀಕಾರ ಮಾಡುವಂಥದ್ದು ಮಾಡಬಾರ್ದು ಅಂತ ಹೇಳುತ್ತೆ. ಆದಷ್ಟು ಅವಲಕ್ಕಿಯನ್ನು ನೀವು ಒಗ್ಗರಣೆ ಹಾಕಿ ಅದು ಸಿಹಿ ಅವಲಕ್ಕಿ ಹಾಕ್ಬೋದು, ದೇವರಿಗೆ ನೈವೇದ್ಯ ಮಾಡಿ ಸ್ವೀಕಾರ ಮಾಡೋದ್ರಿಂದನೂ ಹೆಚ್ಚಿನ ಮಟ್ಟಿಗೆ ಒಂದು ಫಲವನ್ನು ಲಭ್ಯ ಆಗುವಂಥದ್ದು ಇರುತ್ತೆ. ಇದು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಚಿಕ್ಕ ಚಿಕ್ಕ ಪರಿಹಾರ ಆಗಿರುತ್ತೆ. ಸಾಧ್ಯವಾದಷ್ಟು ಸಹ ಯಾರಿಗಾದ್ರೂ ಕೈಲಿ ಆಗದಿರುವಂಥವ್ರಿಗೆ, ಈಗ ದೇವಸ್ಥಾನಕ್ಕೆ ಕೊಡಬೇಕು ಅಥವಾ ಇನ್ಯಾವುದೋ ಒಂದು ಇದಕ್ಕೆ ಕೊಡಬೇಕು ಪುರೋಹಿತರಿಗೆ ಅನ್ನುವಂಥದ್ದೇನಿಲ್ಲ. ಯಾರಿಗೆ ಕೈಲಿ ಆಗದಿರೋ ಸಮಸ್ಯೆಯಲ್ಲಿದ್ದಾರೋ ಒಂದು ಶ್ವೇತ ವಸ್ತ್ರ ನೋಡಿ, ಇದು ಅಷ್ಟು ಕಷ್ಟಗಳು ಹೋಗುತ್ತೆ, ಸಮಸ್ಯೆಗಳಿಂದ ದೂರ ಹೋಗುವಂಥದ್ದೆಲ್ಲ ಇರುತ್ತೆ.
1 kg ಅಕ್ಕಿ ಮತ್ತು ಒಂದು ಬೆಲ್ಲದಚ್ಚು ಮತ್ತು ಅದರ ಜೊತೆಗೆ ಬಿಳಿ ವಸ್ತ್ರ ಯಾವುದೇ ಆಗಬಹುದು ತೆಗೆದುಕೊಂಡೋಗಿ ಪ್ರಾರ್ಥನೆ ಮಾಡಿಕೊಂಡು ಶಿವನ ಸ್ವರೂಪ ಅಂತೇಳಿ ಯಾರು ಬಡವರು ಇರ್ತಾರೋ ಅಥವಾ ಹತ್ತಿರದಲ್ಲಿ ನಿಮ್ಮ ಸಮೀಪದಲ್ಲಿ ಯಾರಾದರೂ ಇದ್ರೇನೋ ಅವ್ರಿಗೆ ದಾನ ಅಂತ ನಾವು ನೀಡಿದ್ದೇ ಆಯಿತು ಅಂತ ಹೇಳಿದ್ರೆ, ಈಗ ಏನು ಸಂಪಾದನೆ ಮಾಡಿದ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಎಷ್ಟು ಬಂದ್ರೇನೂ ಉಳಿತಾ ಇಲ್ಲ ಅನ್ನುವಂಥವ್ರಿಗಂತೂ ಖಂಡಿತ ಇಡೀ ವರ್ಷ ಸಮೃದ್ಧಿಯಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಪ್ರತಿಯೊಬ್ಬರೂ ಈ ಶಿವರಾತ್ರಿಯಲ್ಲಿ ಮಾಡಲೇಬೇಕಾಗಿರುವಂತಹ ಒಂದು ಚಿಕ್ಕದಾದಂತಹ ಒಂದು ಪರಿಹಾರ ಆಗಿರುತ್ತೆ. ಎರಡು ರೀತಿಯಲ್ಲಿ ನಾವು ಪರಿಹಾರವನ್ನು ಮಾಡ್ಕೋಬಹುದು. ಒಂದು, ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳೇ ಮಾಡಬೇಕು, ಜಪ ತಪಗಳು ಮಾಡಬೇಕು ಅಂತೇನಿಲ್ಲ. ಈ ಥರ ಯಾರಿಗಾದ್ರೂ ಕೈಲಿ ಆಗದಿರುವಂಥವ್ರಿಗೆ ಈ ಥರ ವಸ್ತ್ರದಾನ ಅಥವಾ ಅನ್ನದಾನ ಈ ರೀತಿ ಮಾಡೋದ್ರಿಂದನೂ ಸಹ ದೇವನ ಭಗವಂತನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎರಡನೇದು, ಈ ಭಗವಂತನ ಪೂಜೆ ಪುನಸ್ಕಾರಗಳಂತ ಏನಿದೆ, ಒಂದು 3 ಹೊತ್ತನ್ನು ಸಹ ಅಭಿಷೇಕವನ್ನು ಹೋಗಿ ಮಾಡಿಸುವಂಥದ್ದಾಗಲಿ ಅಥವಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದಾಗಲಿ ಇದನ್ನು ಸಹ ಶಿವರಾತ್ರಿ ದಿವಸ ಮಾಡಬಹುದಾಗಿದೆ. ಅನುಕೂಲ ಆಯಿತು ಅಂದರೆ ಜಾಗರಣೆ ಇರೋದು ಬಹಳ ಶ್ರೇಷ್ಠವಾದಂಥದ್ದು. ಯಾಕಂದರೆ ಪುರಾಣಗಳಲ್ಲಿ ನಾವು ಕೇಳಿರ್ತೀವಿ, ಈ ಒಂದು ಸಮುದ್ರ ಮಥನದ ಕಾಲದಲ್ಲಿ ಎಲ್ಲವನ್ನು ಸಹ ಬಂತು, ಕಲ್ಪವೃಕ್ಷ, ಕಾಮಧೇನು ಇವೆಲ್ಲ ಲಕ್ಷ್ಮಿ ಉದ್ಭವ ಆದ್ಲು. ಆದರೆ ಶಿವನಿಗೆ ವಿಷ ಬಂದಾಗ, ವಿಷವನ್ನು ಸೇವನೆ ಮಾಡಿದಾಗ ಅದು ಹೊಟ್ಟೆ ಒಳಗಡೆ ಹೋಗಬಾರ್ದು ಅಂತೇಳಿ ಶಿವನ ಜಪ ನಾಮ ಇದೆಲ್ಲ ಜಪವನ್ನು ಮಾಡುವಂಥದ್ದು ಕಥೆಯನ್ನು ನಾವು ಕೇಳಿರ್ತೀವಿ. ಹಾಗಾಗಿ ಈಶ್ವರನ ಆರಾಧನೆ ಮಾಡೋದ್ರಿಂದ ಅಥವಾ ಅದರ ಜಾಗರಣೆ ಇರೋದ್ರಿಂದ ಸಂಪೂರ್ಣವಾದಂಥ ಫಲ ಲಭ್ಯ ಆಗುತ್ತೆ.
ಗುರುಜಿ, ಹಾಗೆ ಯಾವ ಒಂದು ಹೂವಿನಿಂದ ಶಿವನನ್ನ ಪೂಜೆ ಮಾಡಬಾರ್ದು?
ಇದು ಪ್ರಮುಖವಾಗಿ ತಿಳ್ಕೊಳ್ಳಬೇಕಾಗಲೇ ಹೇಳಿದೆ, ಕೇತಗಿ ಹೂವನ್ನು ಯಾವುದೇ ಕಾರಣಕ್ಕೂ ಶಿವನಿಗೆ ಅರ್ಪಣೆಯನ್ನು ಮಾಡಲೇಬಾರದು. ಇದು ಪ್ರತಿಯೊಬ್ಬರು ತಿಳ್ಕೋಬೇಕಾಗುತ್ತೆ. ನೀವು ಮಾಡಿರುವಂಥ ಫಲ, ಪೂಜಾ ಫಲ ಲಭ್ಯ ಆಗೋದೇ ಇಲ್ಲ. ಆದಷ್ಟು ಇದನ್ನು ತಿಳ್ಕೊಂಡು ಅರ್ಚನೆ ಮಾಡಿದ್ರೆ ಬಹಳ ಶ್ರೇಷ್ಠವಾಗಿರುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಹಾಶಿವರಾತ್ರಿಯ ಮಹತ್ವವೇನು, ಶಿವನ ಹೇಗೆ ಪೂಜೆ ಮಾಡಬೇಕು, ಹೇಗೆ ಉಪವಾಸನ ಮಾಡಬೇಕು, ಶಿವನ ಸ್ಮರಣೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
एकं सर्वं चित्तमानन्दपूर्वम्।